ಎಲ್ಲರಿಗೂ ನಮಸ್ಕಾರ. ನಾನು Yallamma. Welcome to Yallamma kitchen. ನಾನಿವತ್ತು ಹಲಸಿನಕಾಯಿ ಅವರೆಕಾಳು ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಬನ್ನಿ. ಹಲಸಿನಕಾಯಿ ಸಾಂಬಾರು ಮಾಡೋಕ್ಕೆ ಹಲಸಿನಕಾಯಿ ಕುಯ್ತಾ ಇದ್ದೀನಿ. ಅವರೆಕಾಳು ಹಲಸಿನಕಾಯಿ ಹಾಕಿ ಹುಳಿ ಮಾಡೋಣ ಅಂತ. ಒಳಗಡೆ ದಿಂಡೆಲ್ಲ ತಕ್ಕೋಬೇಕು ಈ ಥರ, ಮೇಲ್ಗಡೆ ಸಿಪ್ಪೆ ಈ ರೀತಿ ತೆಗೆದು ಈ ರೀತಿ ನೀರಲ್ಲಿ ಹಾಕೋಬೇಕು. ಹೊರಗಡೆ ಇಟ್ಟರೆ ಕಪ್ಪು ಕಪ್ಪಾದಂಗೆ ಆಗುತ್ತೆ. ಈ ರೀತಿ ಎಲ್ಲ ಹೆಚ್ಕೊಂಡಿದ್ದೀನಿ. ಹೆಚ್ಕೊಂಡು ಮತ್ತೆ ನೀರಿಗೆ ಹಾಕೋಬೇಕು, ಕಪ್ಪಗಾಗುತ್ತೆ. ಅವರೆಕಾಳು ನೆನೆಸಿದ್ದೀನಿ. ಅದು ಹಲಸಿನಕಾಯಿ ಸಾಂಬಾರಿಗೆ ರಾತ್ರಿ ಇಡೀ ರಾತ್ರಿ ನೆಂದಿರೋದು ಇದು ಅವರೆಕಾಳು. ಇದು ಹಲಸಿನಕಾಯಿ ಹೆಚ್ಚಿರೋದು. ಅದಕ್ಕೆ ಬೇಕಾಗೋ ಸಾಮಾನು ತೋರಿಸ್ತೀನಿ. ತೆಂಗಿನಕಾಯಿ, ಈರುಳ್ಳಿ, ಸಾಂಬಾರು ಪೌಡ್ರು, ಹುಣಸೆಹಣ್ಣು, ಟೊಮೆಟೊ ಹಣ್ಣು, ಸಾರಿ ಹುಣಸೆಹಣ್ಣು, ಉಪ್ಪು ರುಚಿಗೆ ತಕ್ಕಷ್ಟು. ಈಗ ಮಾಡೋದನ್ನು ತೋರಿಸ್ತೀನಿ. ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ ರುಬ್ಬಕ್ಕೆ. ಅದ್ರ ಜೊತೆಗೆ ಈರುಳ್ಳಿ, ಟೊಮೆಟೊ ಹಣ್ಣು ರುಬ್ಕೋಬೇಕು. ಈ ರೀತಿ ರುಬ್ಕೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ, ಸಾಂಬಾರು ಪೌಡ್ರು, ತೆಂಗಿನಕಾಯಿ ಎಲ್ಲ. ಸಾಸಿವೆ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೆಂಪಗಾಗಿದೆ, ಅವರೆಕಾಳು ಹಾಕ್ತಾಯಿದ್ದೀನಿ. ತೊಳೆದು ಇಟ್ಕೊಂಡಿದ್ದೀನಿ. ಇದು ನೆಂದಿರೋ ಕಾಳು ಒಂದು 2-3 ಸರಿ ತೊಳಿಬೇಕು. ಹಲಸಿನಕಾಯಿ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕ್ತಾಯಿದ್ದೀನಿ, ರುಬ್ಬಿರೋದು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ಒಂದು ವಿಶಿಲ್ ಮಾಡಿದ್ರೆ ಸಾಕು.
ಮಟನ್ ಪೀಸ್ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಸ್ವಲ್ಪ ಹುಳಿ ಹಾಕ್ತಾಯಿದ್ದೀನಿ. ಹುಳಿ ಹಾಕಿದ್ದೀನಿ. ಹುಳಿ ಹಾಕಿ ಒಂದು ಕುದಿ ಕುದಿಸಿದ್ರೆ ಸಾಕು. ಫಸ್ಟೇ ಹುಳಿ ಹಾಕ್ಬಾರ್ದು, ಕುಗ್ಗಿ ಎಲ್ಲ ಸಾರು ತುಂಬ ಹುಳಿ ಆದಂಗೆ ಆಗೋಗುತ್ತೆ. ಲಾಸ್ಟಲ್ಲಿ ಹುಣಸೆಹಣ್ಣು ರಸ ಒಂದು ಸ್ವಲ್ಪ ಹಾಕಿ ಕುದಿಸ್ಬೇಕು. ಒಂದೇ ಒಂದು ಕುದಿ ಕುದಿಸ್ಬೇಕಷ್ಟೆ. ಅವರೆಕಾಳು ಸಾರು, ಹಲಸಿನಕಾಯಿ ಸಾರು ರೆಡಿಯಾಗಿದೆ. ಹಲಸಿನಕಾಯಿ ಸಾರು ರೆಡಿಯಾಗಿದೆ. ಮುದ್ದೆ ಜೊತೆಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.